Hi friends, welcome to Sahana Kairuchi. ಇವತ್ತು ನೋಡ್ರಿ ಫ್ರೆಂಡ್ಸ್, ನಾವು ಭಾಳ ಈಸಿ ಅಂತ ಒಂದು ricerecipe ತೋರಿಸ್ಕೊಡ್ತಾ ಇದೀವಿ ನೋಡ್ರಿಪ್ಪ. ನೀವು ಇದನ್ನ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ತರ ಆಗಲಿ ಅಥವಾ ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ನೋಡ್ರಿ, ಇವಾಗ ರಾತ್ರಿ ಉಳಿದಿರೋ ಅನ್ನದ್ಲಿಂತ್ರ ಆದ್ರೂ ಮಾಡ್ಕೋಬೋದ್ರಿ, ಅಥವಾ ಬಿಸಿ ಬಿಸಿ rice ಮಾಡಿ ಕೂಡ ಮಾಡ್ಕೋಬಹುದು ನೋಡ್ರಿ ಫ್ರೆಂಡ್ಸ್. ಭಾಳ ಟೇಸ್ಟ್ ಆಗತ್ರಿ ಇದು. ಹಾಗೆ ಪಟಾಪಟ್ ಅಂತ ಒಂದ್ 2ರಿಂದ 3 ನಿಮಿಷದೊಳಗೆ ರೆಡಿ ಆಗುವಂತ ಒಂದು ರೆಸಿಪಿ ನೋಡ್ರಿ. ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಐಕಾನ ಪ್ರೆಸ್ ಮಾಡಿ ಆಲ್ ಅನ್ನೋ ಒಂದು ಬಟನ್ ಟ್ಯಾಪ್ ಮಾಡೋದನ್ನ ಮರಿಬೇಡ್ರಿ. ಬರ್ರಿ ಇವಾಗ ಪಟಪಟ ಅಂತ ಹೇಳಿ ಈ rice ಯಾವ ತರ ಮಾಡೋದು, ಹಾಗೇನೆ ಇದು ಸಾಮಗ್ರಿಗಳು ಏನೇನು ಬೇಕಂತ ನೋಡೋಣ. ಈಗ ನೋಡ್ರಿ, ಆ rice ಮಾಡ್ಕೊಳಕ ಮೊದಲಿಗೆ ಗ್ಯಾಸಿನ ಮ್ಯಾಗ ಒಂದು ಪಾತ್ರೆ ಬಿಸಿ ಮಾಡಕ್ ಇಟ್ಕೊಂಡೇನ್ರಿ. ಇಟ್ಕೊಂಡು ನೋಡ್ರಿ, ಈಗ ಇದ್ರೊಳಗೆ ಒಂದ್ 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಳ್ಳೋಣ್ರಿ. ಈಗ ನೋಡ್ರಿ, ಎಣ್ಣೆ ಪೂರ್ತಿ ಬಿಸಿ ಆಯ್ತು. ಈಗ ಇದರಲ್ಲಿ ಬೆಂಡೆಕಾಯಿ ನೋಡ್ರಿ, ನಾವು ಒಟ್ಟ ಒಂದು ದೊಡ್ಡ ಕಪ್ಲಿಂತ್ರ 1 ಕಪ್ ಆಗೋಷ್ಟು ಬೆಂಡೆಕಾಯಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಇವು ಒಟ್ಟ ಒಂದು 10ರಿಂದ 12 ಬೆಂಡೆಕಾಯಿ ನೋಡ್ರಿ. ಹಾಕೊಂಡು ಇದನ್ನ ಮೊದಲಿಗೆ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಎಣ್ಣೆಯಲ್ಲಿ. ಅಂದ್ರೆ ಇದ್ರದ್ದು ಪೂರ್ತಿ ಹಸಿ ಸ್ಮೆಲ್ ಹೋಗುತ್ತೆ ಫ್ರೆಂಡ್ಸ್. rice ನಲ್ಲಿ ತಿನ್ನುವಾಗನೂ ಟೇಸ್ಟ್ ಆಗತ್ತೆ ನೋಡ್ರಿ. ಅದಕ್ಕೋಸ್ಕರ ಇದನ್ನ ಮೊದಲಿಗೆ ಈ ಥರ ಹಸಿ ಸ್ಮೆಲ್ ಪೂರ್ತಿ ಹೋಗೋ ಥರ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ, ಬೆಂಡೆಕಾಯಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ನೋಡ್ರಿ. ಒಂದ್ ಸ್ವಲ್ಪ ಕೆಂಪಗೂ ಅದು ರೀ, ಹಾಗೇನೆ ಹಸಿ ಸ್ಮೆಲ್ ಕೂಡ ಹೋತ್ ನೋಡ್ರಿ ಫ್ರೆಂಡ್ಸ್. ಈಗ ಇದನ್ನ ಒಂದು ಪ್ಲೇಟ್ ಒಳಗೆ ತಕೊಂಡ್ಬಿಡೋಣ್ರಿ. ಇದನ್ನ ಒಟ್ಟ ಒಂದ್ 2ರಿಂದ 3 ನಿಮಿಷಗಳ ಕಾಲ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಂಡ್ರೆ ಸಾಕು ನೋಡ್ರಿ. ಈ ಥರ ಒಂದ್ ಸ್ವಲ್ಪ ಕೆಂಪಗಾದ್ರೆ ಸಾಕ್ರಿ. ಈಗ ನೋಡ್ರಿ, ಬೆಂಡೆಕಾಯಿ ಅಂತೂ ಫ್ರೈ ಮಾಡ್ಕೊಂಡಾತ್ರಿ. ಈಗ ಇದೇ ಎಣ್ಣೆ ಒಳಗೆ ನೋಡ್ರಿ ಒಂದ್ ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೊಳ್ಳೋಣ್ರಿ. ನೀವು ನೋಡ್ರಿಪ್ಪ, ಎಣ್ಣೆ ಒಂದ್ ಸ್ವಲ್ಪ ಏನಾದರೂ ಕಡಿಮೆ ಇದ್ರೂ ಕೂಡ ಎಕ್ಸ್ಟ್ರಾ ಹಾಕೋಬಹುದು ನೋಡ್ರಿ. ನಾವು ಮೊದ್ಲಿಗೆನೆ ಜಾಸ್ತಿ ಹಾಕೊಂಡ್ಬಿಟ್ಟಿದ್ವಿ ರೀ, ಅದಕ್ಕೋಸ್ಕರ ಈಗ ಇಷ್ಟೇ ಎಣ್ಣೆ ಒಳಗೆ ಮಾಡ್ಕೊಳತ್ತೀವ್ರಿ. ಈಗ ಇದ್ರೊಳಗೆ ಮತ್ತೆ ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ ಹಾಕೊಳ್ಳೋಣ್ರಿ. ಜೀರಿಗೆ ಮತ್ತು ಸಾಸಿವೆ ಒಂದ್ ಸ್ವಲ್ಪ ಚಟಪಟ ಅನ್ಬೇಕು ನೋಡ್ರಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಜೀರಿಗೆ ಮತ್ತು ಸಾಸಿವೆ ಒಂದ್ ಸ್ವಲ್ಪ ಚಟಪಟ ಅಂದಮೇಲೆ ಇದರಲ್ಲಿ ಶೇಂಗಾ ಕಾಳು ಹಾಕೊಳ್ಳೋಣ್ರಿ. ಒಂದೆರಡು ಸ್ಪೂನ್ ಆಗುವಷ್ಟು ಶೇಂಗಾ ಕಾಳು ಹಾಕೊಳ್ಳೋಣ್ರಿ. ಶೇಂಗಾ ಕಾಳು ನೋಡ್ರಿ ಒಂದ್ ಸ್ವಲ್ಪ ಇದನ್ನು ಕೂಡ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಗಾಗ್ಬೇಕು ನೋಡ್ರಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗೆ 1.5 ಟೀ ಸ್ಪೂನ್ ಆಗುವಷ್ಟು ಕಡ್ಲಿಬೇಳೆ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ 1.5 ಟೀ ಸ್ಪೂನ್ ಆಗುವಷ್ಟು ಉದ್ದಿನಬೇಳೆ ಹಾಕೊಳ್ಳೋಣ್ರಿ. ಈಗ ಉದ್ದಿನಬೇಳೆ ಮತ್ತು ಕಡ್ಲಿಬೇಳೆ ಕೂಡ ನೋಡ್ರಿ ಒಂದ್ ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಎಣ್ಣೆಯಲ್ಲಿ ಫ್ಲೇವರ್ ಬಿಡ್ಬೇಕು ನೋಡ್ರಿ ಉದ್ದಿನಬೇಳೆ ಕಡ್ಲಿಬೇಳೆ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದ್ರೊಳಗೆ ಒಂದ್ 2ರಿಂದ 3 ಒಣಮೆಣಸಿನ್ಕಾಯಿ ನೋಡ್ರಿ ಈ ಥರ ಮುರಿದು ಬಿಟ್ಟು ಹಾಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು 3ರಿಂದ 4 ಹಸಿ ಮೆಣಸಿನ್ಕಾಯಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಒಂದರಲ್ಲಿ 2 ಕಟ್ ಮಾಡಿ ಮಧ್ಯದಲ್ಲಿನೂ ಕೂಡ ಕಟ್ ಮಾಡಿ ಹಾಕೋಬೇಕು ನೋಡ್ರಿ. ಹಾಕೊಂಡ್ರಿ ಈಗ ಇದನ್ನು ಕೂಡ ಈ ಥರ ಪೂರ್ತಿ ಮಿಕ್ಸ್ ಮಾಡಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ರೀ ಇವೆಲ್ಲ ಪೂರ್ತಿ ಫ್ರೈ ಆದ್ಮೇಲೆ ನೋಡ್ರಿ, ಈಗ ಒಂದು 2 ದೊಡ್ಡ ಸೈಜ್ ಉಳ್ಳಾಗಡ್ಡಿ ನೋಡ್ರಿ ಈ ಥರ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಉಳ್ಳಾಗಡ್ಡಿ ಹೈ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ಒಂದ್ ಸ್ವಲ್ಪ ಕೆಂಪಾಗ್ಬೇಕು ನೋಡ್ರಿ ಉಳ್ಳಾಗಡ್ಡಿ, ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಉಳ್ಳಾಗಡ್ಡಿ ಒಂದ್ ಸ್ವಲ್ಪ ಕೆಂಪಾದ್ಮೇಲೆ ನೋಡ್ರಿ ಒಂದ್ 4ರಿಂದ 5 ಎಲೆ ಕರಿಬೇವು ಹಾಕೊಳ್ಳೋಣ್ರಿ. ಹಾಕೊಂಡ್ರಿ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದ್ರ ಜೊತೆಗೆ ನೋಡ್ರಿ ಒಂದು ಮೀಡಿಯಂ ಸೈಜ್ ಟಮಾಟಿ ಸಣ್ಣಗೆ ಕಟ್ ಮಾಡಿ ಹಾಕೊಳ್ಳೋಣ್ರಿ.
ಟಮಾಟಿ ಹಾಕಿದ್ಮೇಲೆ ನೋಡ್ರಿ ಇದರಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ್ರಿ. ಅಂದ್ರೆ ಉಪ್ಪು ಹಾಕೊಳ್ಳೋದ್ರಿಂದ ನೋಡ್ರಿ ಟಮಾಟಿ ಜಲ್ದಿ ಸಾಫ್ಟಾಗಿ ಬೇಯ್ತಾವ್ ನೋಡ್ರಿ. ಈಗ ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡಿ ಟಮಾಟಿ ಒಂದು ಸ್ವಲ್ಪ ಸಾಫ್ಟ್ ಆಗ್ಬೇಕ್ರಿ, ಹಾಗೇನೆ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಆ ಥರ ಚಲೋತ್ನಾಗೆ ಬೇಯಿಸ್ಕೊಳ್ಳೋಣ್ರಿ, ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಟಮಾಟಿ ಚಲೋತ್ನಾಗೆ ಬೇಯ್ದುರಿ, ಹಾಗೇನೆ ಹಸಿ ಸ್ಮೆಲ್ ಕೂಡ ಹೋಗೈತೆ ನೋಡ್ರಿ. ಈಗ ಇದರಲ್ಲಿ 1 ಸ್ಪೂನ್ ಆಗುವಷ್ಟು ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋಣ್ರಿ. ಹಾಕೊಂಡು ನೋಡ್ರಿ ಇದನ್ನ ಪೂರ್ತಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇದನ್ನ ಒಂದು ಸ್ವಲ್ಪ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ, ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆ ಥರ ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ರೀ ಇದರಲ್ಲಿ 1 ಸ್ಪೂನ್ ಆಗುವಷ್ಟು ಜೀರಾ ಪೌಡರ್ ಹಾಕೊಳ್ಳೋಣ್ರಿ. ಜೀರಿಗೆ ಹುರಿದ್ಬಿಟ್ಟು ಪುಡಿ ಮಾಡಿರೋದ್ರಿ ಇದು. ಇದ್ರ ಜೊತೆಗೇನೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಹಾಕೊಳ್ಳೋಣ್ರಿ. ಹಾಗೇನೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಹಾಕೊಳ್ಳೋಣ್ರಿ. ಒಂದು 3/4 ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕೊಳ್ಳೋಣ್ರಿ. ಇದ್ರ ಜೊತೆಗೇನೆ ನೋಡ್ರಿ 1 ಸ್ಪೂನ್ ಆಗುವಷ್ಟು ಅಚ್ಚ ಖಾರದ ಪುಡಿ ಹಾಕೊಳ್ಳೋಣ್ರಿ. ನಾವು ಖಾರಕ್ಕೋಸ್ಕರ ನೋಡ್ರಿ ಹಸಿ ಮೆಣಸಿನ್ಕಾಯಿ ಹಾಕೊಂಡಿವ್ರಿ, ಹಾಗೇನೆ ಒಣ ಮೆಣಸಿನ್ಕಾಯಿ ಕೂಡ ಹಾಕೊಂಡೇವಿ ನೋಡ್ರಿ. ಆದ್ರೂ ಅಚ್ಚ ಖಾರದ ಪುಡಿನೂ ಕೂಡ ಹಾಕೊಳತ್ತೀವ್ರಿ. ನೀವು ನೋಡ್ರಿ ಖಾರ ಜಾಸ್ತಿ ತಿನ್ನಕ್ಕೆ ಇಷ್ಟಪಡ್ಲಿಲ್ಲ ಅಂತಂದ್ರೆ ಅಚ್ಚ ಖಾರದ ಪುಡಿ ಸ್ಕಿಪ್ ಮಾಡ್ಬೋದು ನೋಡ್ರಿ. ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ನೋಡ್ರಿ ಮಸಾಲೆಗಳೆಲ್ಲ ಹಾಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದ್ರೊಳಗೆ 1 ಸ್ಪೂನ್ ಆಗುವಷ್ಟು ಎಳ್ಳು ಹಾಕೊಳ್ಳೋಣ್ರಿ. ಎಳ್ಳು ಹಾಕೊಂಡು ನೋಡ್ರಿ ಈಗ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಮಿಕ್ಸ್ ಮಾಡ್ಕೊಂಡು ನೋಡ್ರಿ ಇದನ್ನ 1 ನಿಮಿಷಗಳ ಕಾಲ ಮಸಾಲೆಗಳೆಲ್ಲ ಹಸಿ ಸ್ಮೆಲ್ ಹೋಗ್ಬೇಕು ನೋಡ್ರಿ. ಹಸಿ ಸ್ಮೆಲ್ ಪೂರ್ತಿ ಹೋಗೋ ತರ ಬೇಯಿಸ್ಕೊಳ್ಳೋಣ್ರಿ. ಪೂರ್ತಿ ಲೋ ಫ್ಲೇಮ್ ಒಳಗೆ 1ರಿಂದ 1.5 ನಿಮಿಷಗಳ ಕಾಲ ಬೇಯಿಸ್ಕೊಳ್ಳೋಣ್ರಿ. ಈಗ ಇಲ್ಲಿ ನೋಡ್ರಿಪ್ಪ ನಾವು ನೋಡ್ರಿ ಇದು ಪೂರ್ತಿ ಪಲ್ಯ ಅಂತ ರೆಡಿ ಮಾಡ್ಕೊಂಡು ಬಂದ್ವಿ ರೀ. ಈಗ ಇಲ್ಲಿ ನೋಡ್ರಿ rice ಕೂಡ ಮಾಡ್ಕೊಂಡಿವಿ ನೋಡ್ರಿ ನಾವು. ಈಗ ಇದರಲ್ಲಿ rice ಹಾಕಿ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣಂತ್ರಿ. ಈಗ ನೋಡ್ರಿ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. rice ಹಾಕೊಂಡು ನೋಡ್ರಿ ಆ ಗ್ರೇವಿ ಜೊತೆ ಪೂರ್ತಿ ಈ ತರ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಈಗ ರೀ ಈ ತರ rice ಪೂರ್ತಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಈಗ ಬೆಂಡೆಕಾಯಿ ಹಾಕೊಳ್ಳೋಣ್ರಿ. ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಬೆಂಡೆಕಾಯಿ, ಇದನ್ನ ಹಾಕೊಳ್ಳೋಣ್ರಿ. ಈಗ ರೀ ಒಂದ್ ಸ್ವಲ್ಪ ಸಣ್ಣಗೆ ಕಟ್ ಮಾಡ್ರೆ ಕೊತ್ತಂಬರಿ ಹಾಕೊಳ್ಳೋಣ್ರಿ. ಈಗ ರೀ ಇದನ್ನ ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ಬಿಡೋಣ್ರಿ. ಲಾಸ್ಟಿಗೆ ನೋಡ್ರಿ ಬೆಂಡೆಕಾಯಿ ಮತ್ತೆ ಕೊತ್ತಂಬರಿ ಹಾಕೊಂಡು ಈ ತರ ಪೂರ್ತಿ ಮಿಕ್ಸ್ ಮಾಡ್ಕೊಂಡ್ರೆ ನಮ್ ಬೆಂಡೆಕಾಯಿ rice ರೆಡಿ ಆಯ್ತು ನೋಡ್ರಿ. ಈಗ ಇಲ್ಲಿ ನೋಡ್ರಿಪ್ಪ ನಮ್ ಬೆಂಡೆಕಾಯಿ rice ಎಷ್ಟು ಮಸ್ತಾಗಿ ರೆಡಿ ಆಗೈತೆ ನೋಡ್ರಿ. ಟೇಸ್ಟ್ ಅಂತೂ ಸೂಪರ್ ಆಗಿ ಆಗಿದ್ರಿ ಫ್ರೆಂಡ್ಸ್. ನೀವು ಇದನ್ನ ಒಂದ್ಸಲ ಟ್ರೈ ಮಾಡ್ಕೊಂಡ್ ತಿಂದ್ರೆ ನೀವು ಪದೇ ಪದೇ ಇದೇ ತರ ಮಾಡ್ಕೊಂಡ್ ತಿಂತೀರಿ ನೋಡ್ರಿ, ಅಷ್ಟು ಟೇಸ್ಟ್ ಆಗೈತ್ರಿ ಇದು. ಇವತ್ತು ನಾವು ಮಾಡಿದ ತರ ಬೆಂಡೆಕಾಯಿ rice ನೀವು ಕೂಡ ಮನೆಯೊಳಗೊಮ್ಮೆ ಟ್ರೈ ಮಾಡ್ರಿ. ಟ್ರೈ ಮಾಡಿ ಟೇಸ್ಟ್ ಹೆಂಗಾಗಿತ್ತು ಅಂತ ಹೇಳೋದನ್ನ ಮರಿಬೇಡ್ರಿ. ನೀವು ಇದನ್ನ ಮಕ್ಕಳಿಗೆ ಟಿಫಿನ್ ಬಾಕ್ಸ್ ಆಗ್ಲಿ ಅಥವಾ ಟೂರಿಗೆ ಹೋಗುವಾಗ ಕೂಡ ಮಾಡ್ಕೊಂಡು ಹೋಗ್ಬೋದು ನೋಡ್ರಿ. ಇಲ್ಲಾಂದ್ರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡ್ ತಿನ್ಬೋದ್ರಿ, ಇಲ್ಲಾಂದ್ರೆ ಮಧ್ಯಾಹ್ನ ಕೂಡ ಮಾಡ್ಕೊಂಡ್ ತಿನ್ಬೋದು ನೋಡ್ರಿ ಫ್ರೆಂಡ್ಸ್. ಭಾಳ ಅಂದ್ರೆ ಭಾಳ ಸೂಪರ್ ರೆಸಿಪಿ ರೀ ಇದು. ಇವತ್ತು ನಾವು ಮಾಡಿದ್ದ ಬೆಂಡೆಕಾಯಿ rice ನಿಮಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೋತೀನಿ ರೀ. ಇಷ್ಟ ಆದ್ರೆ ನಮ್ಮ ವಿಡಿಯೋಗೆ ಒಂದು ಲೈಕ್ ಮಾಡ್ರಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ ನೋಡತ್ತೀರಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಾಗೇನೆ ನಮ್ಮ ವಿಡಿಯೋ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ ಜೊತೆ ಆದಷ್ಟು ಜಾಸ್ತಿ ಶೇರ್ ಮಾಡ್ರಿ.